ಈಗಾಗಲೇ ಕೋರ್ಟ್ ಆದೇಶದಂತೆ ನಾನು ನಾಳೆ ಕೋರ್ಟಿಗೆ ಹಾಜರಾಗಬೇಕಾಗತ್ತೆ. ಆ ಹಿನ್ನೆಲೆಯಲ್ಲಿ ನಿನ್ನೆನೂ ನಾ ಬೆಲ್ಗಾಮಲ್ಲಿ ನಮ್ಮೆಲ್ಲ ಅಧಿಕಾರಿಗಳನ್ನ ಕರೆಸಿ ಅವ್ರಿಗೆ ಕೂಡ, ಯಾಕಂದರೆ ಕ್ಷೇತ್ರವನ್ನು ಮೇಂಟೈನ್ ಮಾಡೋದು ಜನಸಾಮಾನ್ಯರ ಕೆಲಸಗಳಾಗುವಂಥದ್ದು, ಯಾಕಂದ್ರೆ ಸಾರ್ವಜನಿಕ ಕೆಲಸಗಳಲ್ಲಿ ಹಲವಾರು ತೊಂದರೆಗಳಾಗುವಂಥದ್ದು, MLA ಇಲ್ಲ ಅನ್ನುವಂಥ ಟೈಮಲ್ಲಿ ಸಾಕಷ್ಟು ತೊಂದರೆಗಳಾಗೋದು ಸಹಜ. ಯಾಕಂದರೆ ನಾವಿದ್ದ ಕೆಲಸ ಮಾಡೋದು ಬೇರೆ, ಇವತ್ತು ನಾವು ಇಲ್ದನೇ ಕೆಲಸ ಮಾಡುವಂಥದ್ದು ಭಾಳ ಕಷ್ಟ ಆಗುತ್ತೆ ಜನರಿಗೆ ಕೂಡ. ಯಾಕಂದ್ರೆ ನಾವು ಎಷ್ಟು ಜನರಿಗೆ ಸ್ಪಂದಿಸೋಕೆ ಸಾಧ್ಯತೆ, ಅದು ಅಧಿಕಾರಿಗಳು ಸ್ಪಂದಿಸುವಂಥದ್ದು ಭಾಳ ಕಮ್ಮಿ. ಯಾಕಂದ್ರೆ ಸಾಮಾನ್ಯ ಜನರಾಗಲಿ, ರೈತರಾಗಲಿ, ಅತ್ಯಂತ ಕಡು ಬಡವರಾಗಲಿ, ಇಂಥವ್ರಿಗೆಲ್ಲ ಸಾಮಾನ್ಯವಾಗಿ ಕಷ್ಟ ಆಗೋದಂತೂ ಸಹಜ. ಇವತ್ತಿನ ಪರಿಸ್ಥಿತಿಯಲ್ಲಿ ಕೋರ್ಟ್ ಆದೇಶಕ್ಕೆ ನಾ ತಲೆ ಬಾಗಲೇಬೇಕಾಗುತ್ತೆ. ಇದರಲ್ಲಿ ಕೋರ್ಟ್ ನನಗೇನು ಆದೇಶ ಕೊಟ್ಟೈತೆ ಆ ಪ್ರಕಾರ ನನ್ನ ನಡ್ಕೊಳ್ಳೇಬೇಕಾಗುತ್ತೆ. ಆ ಹಿನ್ನೆಲೆಯಲ್ಲಿ ನಿನ್ನೆ ನಾ ಅಧಿಕಾರಿ ಕರೆದು ಎಲ್ಲರಿಗೂ ನಾ ಇನ್ಸ್ಟ್ರಕ್ಷನ್ ಕೂಡ ಕೊಟ್ಟೇನಿ. ಯಾಕಂದ್ರೆ ನಾ ಇಲ್ಲ ಅಂದರೂ ಕೂಡ ಎಲ್ಲರೂ ಜನರಿಗೆ ಕೆಲಸ ಮಾಡಬೇಕು, ಜನರಿಗೆ ಪರ ಇರಬೇಕು. ಯಾಕಂದರೆ ಇನ್ನು ಸಾಕಷ್ಟು ಮಳೆಗಳಾಗ್ತಿರ್ತಾವೆ, ಯಾವುದ್ಯಾವುದೋ ಅನಾಹುತಗಳಾಗ್ತಿರ್ತಾವೆ, ಆಮ್ಯಾಕೆ ಇಲೆಕ್ಟ್ರಿಸಿಟಿ ಕಂಬಗಳು ಬೀಳ್ತಿರ್ತಾವೆ, ಹಲವಾರು ಇಲೆಕ್ಟ್ರಿಸಿಟಿ ಕಡಿತ ತೊಂದರೆಗಳಾಗ್ತಿರ್ತಾವೆ. ಯಾಕಂದರೆ ಇವಕ್ಕೆಲ್ಲಕ್ಕೂ ಸ್ಪಂದಿಸಬೇಕನ್ನೋ ವಿಚಾರದಿಂದ ನಿನ್ನೆ ಎಲ್ಲ ಅಧಿಕಾರಿಗಳು ಕರೆದು ನಾ ನಿನ್ನೆ ಅವರಿಗೆಲ್ಲ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೇನೆ. ಜೊತೆಗೆ ಯಾಕಂದರೆ ಈ ಬಾರಿಗೆ ನಾ ಶಾಸಕನಾದ ನಂತರ ನಾ ಕ್ಷೇತ್ರದಲ್ಲಿ ಇರೋಕ್ಕಿಲ್ಲ, ಬಟ್ ಕ್ಷೇತ್ರದಲ್ಲಿ ಇಲ್ಲ ಅಂದರೂ ಕೂಡ ಸಾಕಷ್ಟು ಪ್ರಮಾಣದ ನನ್ನ ಕ್ಷೇತ್ರದಲ್ಲಿ ಕೆಲಸಗಳಂತೂ ಯಾವ ಕೊರತೆ ಆಗಿಲ್ಲ. ಎಲ್ಲರೂ ಸೇರಿ ನಮ್ಮ ಮುಖಂಡರುಗಳಾಗಲಿ ಅಥವಾ ನನ್ನ ಪತ್ನಿ ಆಗಲಿ, ನನ್ನ ಮಗಳಾಗಲಿ, ಎಲ್ಲರೂ ಸೇರಿ ಇವತ್ತು ನಮ್ಮ ಪಕ್ಷದ ಇಬ್ಬರು ಅಧ್ಯಕ್ಷರುಗಳಾಗಲಿ, ಎಲ್ಲರೂ ದರ್ವಂದು ಹಳ್ಳಿಯಲ್ಲಿದ್ದಂಥ ನಮ್ಮ ಮುಖಂಡರುಗಳು ಜವಾಬ್ದಾರಿ ಅಂತ ಒಂದೆಲ್ಲ ಕೆಲಸಗಳನ್ನ ನಿಭಾಯಿಸಕತ್ತಾರೆ. ಆಮೇಲೆ ಜನಸಾಮಾನ್ಯರ ಕೆಲಸ ಕೂಡ ಭಾಳ ನಿರಂತರವಾಗಿ ಎಲ್ಲರೂ ಕೂಡಿ ಸೇರಿ ಆ ಕೆಲಸ ಅವ್ರಿಗೆ ಯಾವುದೋ ಸಮಸ್ಯೆಗಳು ಬಂದರೂ ಕೂಡ ಅದನ್ನು ಬಗೆಹರಿಸುವಂಥ ಕೆಲಸ ಕೂಡ ನಮ್ಮ ಜನ ಮಾಡ್ತಿರ್ತಾರೆ. ಜೊತೆಗೆ ನಾ ಕೂಡ ವಾರಕ್ಕೊಂದು ದಿವಸ, ವಾರಕ್ಕೆ 2 ದಿನ ಇಲ್ಲಿ ಬಂದು ಕುಂತು ಯಾರ್ಯಾರು ಸಾಮಾನ್ಯವಾಗಿ ಜನರ ಸಮಸ್ಯೆಗಳಿರ್ತಾವೆ ಅಷ್ಟು ಸಮಸ್ಯೆಗಳು ಕೂಡ ನಾನು ಕೂಡ ಸಾಲ್ವ್ ಮಾಡ್ತಿದ್ದೆ. ಬಟ್ ಇವತ್ತು ನನಗೆ ಕಷ್ಟ ಬಂದಿರ್ಬೋದು. ಇವತ್ತು ನನಗೆ ಕೋರ್ಟ್ನಿಂದ ಮೊನ್ನೆ ಬೇಲ್ ಕ್ಯಾನ್ಸಲೇಷನ್ ಆದಿದ್ದರಿಂದ ಇವತ್ತು ತೊಂದರೆ ಆಗೋದಂತೂ ನನ್ನ ಕ್ಷೇತ್ರದಲ್ಲಿ ಸಾಮಾನ್ಯವಾಗಿ ಸಹಜ. ಇವೆಲ್ಲ ಇದರಿಂದ ನಾ ಇವತ್ತು ನಿನ್ನಿಂದ ಕೂಡ ನಿನ್ನೆ ಆಗಲಿ ಇವತ್ತು ನಾ ಜನರನ್ನು ಭೇಟಿ ಆಗ್ತೇನಿಲ್ಲ, ಸಾಯಂಕಾಲವರೆಗೂ ಜನ ಭೇಟಿ ಹಾಕಿರಿ. ಇವತ್ತು ನಾಳೆ ನಾ ಕೋರ್ಟಿಗೆ ಅಟೆಂಡ್ ಆಗ್ಬೇಕಾಯ್ತಿ. ಈ ಹಿನ್ನೆಲೆಯಲ್ಲಿ ಕ್ಷೇತ್ರದ ಅಭಿವೃದ್ಧಿ ಅಂತ ನೋಡಿದಂಥ ಟೈಮಲ್ಲಿ ಈ ವರ್ಷ ನಾವು ಸಮೀಪ ಒಂದು 180-85 ಕಿಲೋಮೀಟ್ರು, ಹೋದ ಬಾರಿಗೆ ನಾವು 800 ಕಿಲೋಮೀಟ್ರ್ ನಮ್ಮ ಹೊಲ ನಮ್ಮ ರಸ್ತೆ ಮಾಡಿದ್ವಿ. ಬಟ್ ಈ ಬಾರಿಗೆ ರಸ್ತೆಗಳ ನಿರ್ಮಾಣ ಮಾಡಿ ಅದ್ರ ಜೊತೆಗೆ ಈ ಸಲ ಕಡೀಕರಣ ಮತ್ತು ಮೋರಂ ಕೇಸಿಂಗ್ ಮಾಡುವಂಥ ಕೆಲಸ ಮಾಡಿದ್ವಿ. ಅಂದರೆ ಗಟ್ಟಿಗೊಳಿಸುವಂಥ ಕೆಲಸ ಈ ಬಾರಿಗೆ ಆಗೈತಿ. ಇನ್ನೂ ಆ ಕೆಲಸ ನಾನು ಮುಂದುವರ್ಸ್ತೀನಿ. 25 ಕೋಟಿ ರೂಪಾಯಿನ ಈ ಬಾರಿ ಖರ್ಚು ಮಾಡೀನಿ. ಯಾಕಂದ್ರೆ ಈಗಾಗಲೇ PWD ರಸ್ತೆಗಳನ್ನು ಸದ್ಯಕ್ಕೆ ಕಮ್ಮಿ ಒಂದು 30-35 ಕೋಟಿ ಒಳಗೆ PWD ಎಲ್ಲೆಲ್ಲಿ ರಸ್ತೆಗಳು ಹಾಳಾಗಿದ್ದು ಸಂಪೂರ್ಣವಾಗಿ ಆ ರಸ್ತೆಗಳನ್ನು ಕೂಡ ಹೊಸ ರಸ್ತೆಗಳನ್ನು ನಿರ್ಮಾಣ ಮಾಡುವಂತೆ ಮಾಡೀವಿ. ಇನ್ನೂ ಅಭಿವೃದ್ಧಿ ಹಂತದಲ್ಲಿ ಕೂಡ ಸಾಕಷ್ಟು ಅದಾವೆ. ಜೊತೆಗೆ ಜಿಲ್ಲಾ ಪಂಚಾಯತಿಯಿಂದ ಕೂಡ ಒಂದು 17-18 ಕೋಟಿ ರೂಪಾಯಿ ಬಂದಿತ್ತು. 17-18 ಕೋಟಿ ರೂಪಾಯಿ ಎಲ್ಲೆಲ್ಲಿ ನಮ್ಮ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವಂಥ ರಸ್ತೆಗಳು ಅವನು ಕೂಡ ಸಾಕಷ್ಟು ರಸ್ತೆಗಳನ್ನ ನಾವು ಅಭಿವೃದ್ಧಿ ಮಾಡುವಂಥ ಕೆಲಸ ಮಾಡಿವಿ. ಅದ್ರ ಜೊತೆಗೆ ಯಾಕಂದರೆ ಇನ್ನೂ ಇರಿಗೇಷನ್ ಡಿಪಾರ್ಟ್ಮೆಂಟಲ್ಲಿ ನೋಡಿದಂಥ ಟೈಮಲ್ಲಿ ಸಮೀಪ ಒಂದು 30-32 ಕೋಟಿ ರೂಪಾಯಿ ಇರಿಗೇಷನ್ ಡಿಪಾರ್ಟ್ಮೆಂಟಿಂದ ದುಡ್ಡು ತಂದಿದ್ದೆ ನಾನು. ದುಡ್ಡು ತಂದಂಥ ಟೈಮಲ್ಲಿ ಸಾಕಷ್ಟು ಚೆಕ್ ಡ್ಯಾಮ್ಗಳಾಗಲಿ, ಬ್ರಿಡ್ಜ್ ಕಮ್ ಬ್ಯಾರೇಜ್ಗಳಾಗಲಿ ಎಲ್ಲೆಲ್ಲಿ ಅವಶ್ಯಕತೆ ಇತ್ತು ಅವನು ಕೂಡ ಈಗಾಗಲೇ ನಮ್ಮ ಮಾಡಿ ಬೇಸಿಗೆಯಲ್ಲೇ ಮಾಡಿ ಮುಗಿಸಿದೆವು. ಅದ್ರ ಜೊತೆಗೆ ಈ ಸಲ ತುಪ್ರಿ ಹಳ್ಳ ಹೂಳೆತ್ತುವಂತಕ್ಕಾಗಿ ನಮ್ಮಲ್ಲಿ 128 ಕೋಟಿ ರೂಪಾಯಿ, 128 ಕೋಟಿ ರೂಪಾಯಿ ತುಪ್ರಿ ಹಳ್ಳಕ್ಕೆ ಬಂದೈತಿ. ಒಂದು ಈ ಸಲ ನಾವು ಒಂದು ಲಿಫ್ಟ್ ಇರಿಗೇಷನ್ ಪ್ರಾಜೆಕ್ಟ್ ಮಾಡ್ಬೇಕಂತ ತುಪ್ರಿ ಹಳ್ಳದಿಂದ ಅದು 1 ಕೋಟಿ 46 ಲಕ್ಷ ಒಂದು ಲಿಫ್ಟ್ ಇರಿಗೇಷನ್ ಕೂಡ ನಮ್ಮಲ್ಲಿ ಸ್ಯಾಂಕ್ಷನ್ ಆಗೈತಿ, ಟೆಂಡರ್ ಕೂಡ ಆಗತೈತಿ ಈಗ. ಇವೆಲ್ಲ ಆಮ್ಯಾಗ ಇದನ್ನು ಬಿಟ್ಟು ಶಹರದಲ್ಲಿ ಕೂಡ ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ಶಹರದಲ್ಲಿ ಕೂಡ ನಾವು ಕೈಕೊಂಡೆವು. ಶಹರದಲ್ಲಿ ಮೊನ್ನೆನ ಒಂದು UGDಗೆ ಒಂದು 35 ಕೋಟಿ ತಂದಿದ್ದೆ. ಆಮ್ಯಾಗ ಪ್ಲಸ್ ಈ ಸಲ ಇಡೀ ಕ್ಷೇತ್ರವನ್ನು UGD ಮಾಡೋದಕ್ಕಾಗಿ ನನ್ನ ಕ್ಷೇತ್ರಕ್ಕೆ 178 ಕೋಟಿ ರೂಪಾಯಿ, 178 ಕೋಟಿ ರೂಪಾಯಿನ ಈಗಾಗಲೇ ಅದು ನಮ್ಮ ಸ್ಯಾಂಕ್ಷನ್ ಹಂತದಲ್ಲಿದೆ, ಅದನ್ನು ಕೂಡ ನಾನು ಮಾಡಿಸ್ತೇನೆ ಅನ್ನುವಂಥ ಮಾತನ್ನು ಕೂಡ ಹೇಳಕ್ಕೆ ಇಷ್ಟಪಡ್ತೇನೆ. ಇದ್ರ ಜೊತೆಗೆ ಶಹರದಲ್ಲಿದ್ದಂಥ ಎಲ್ಲ ಹಾಸ್ಟೆಲ್ಗಳಿದ್ದು, ಹಾಸ್ಟೆಲ್ ನಮ್ಮ ಧಾರವಾಡದಲ್ಲಿ ಸಹಜವಾಗಿ ಹಾಸ್ಟೆಲ್ ಕೊರತೆ ಭಾಳ ದೊಡ್ಡ ಕೊರತೆ ಇತ್ತು. ಯಾಕಂದರೆ ವಿದ್ಯಾಭ್ಯಾಸ ಇದು ಬಂದು ವಿದ್ಯಾಕಾಶಿಯನ್ನು ಅನ್ನಿಸ್ಕೊಂಡಂಥ ಊರಿದು ಧಾರವಾಡ. ಇಲ್ಲಿ ಸಾಕಷ್ಟು ಕಡೆಯಿಂದ ಮಕ್ಕಳು ವಿದ್ಯಾಭ್ಯಾಸಕ್ಕಾಗಿ ಬರ್ತಿದ್ದರು. ಹಾಸ್ಟೆಲ್ ಕೊರತೆ ಸಾಕಷ್ಟು ಪ್ರಮಾಣದಿಂದಿತ್ತು. ಆಮ್ಯಾಗ ಅದಕ್ಕೆ ಈ ಬಾರಿಗೆ ನಾ ಒಟ್ಟ 10 ಹಾಸ್ಟೆಲ್ಗಳನ್ನು, ಹೊಸ ಹಾಸ್ಟೆಲ್ಗಳನ್ನು ತಂದೇನಿ. ಇಲ್ಲಿ 10 ಹಾಸ್ಟೆಲ್ಗಳನ್ನು ಕಟ್ಟುವಂಥದ್ದು ಈಗಾಗಲೇ ಜಾಗ ಕೂಡ ಗುರುತಿಸ್ಕೊಟ್ಟೇವಿ. ಹಾಗಾಗಿ ಹೊಸ ಹಾಸ್ಟೆಲ್ಗಳನ್ನು ಕೂಡ 10 ಕಟ್ಟುವಂಥದ್ದು. ಅಲ್ಪಸಂಖ್ಯಾತ ಇಲಾಖೆಯಿಂದ 8 ಹಾಸ್ಟೆಲ್ಗಳನ್ನು ಹೊಸ ಹಾಸ್ಟೆಲ್ಗಳನ್ನು ತರುವಂಥ ಕೆಲಸ ಮಾಡಿ, ಅಲ್ಪಸಂಖ್ಯಾತ ಇಲಾಖೆಯೊಳಗೆ 8 ಹೊಸ ಹಾಸ್ಟೆಲ್ಗಳು ಬರುವಂಥ ಕೆಲಸ ಮಾಡಿವಿ. ಜೊತೆಗೆ ಅಲ್ಪಸಂಖ್ಯಾತ ಇಲಾಖೆಯಿಂದ ಒಂದು ಮುರಾರ್ಜಿ ಸ್ಕೂಲನ್ನು ಈ ಸಲ ಹೊಸ ಸ್ಕೂಲನ್ನು ನಾನು ಸ್ಯಾಂಕ್ಷನ್ ಮಾಡ್ಕೊಂಬಂದೇವಿ. ನಮ್ಮ ಧಾರವಾಡ ತಾಲೂಕು ತಿಮ್ಮಾಪುರ ಗ್ರಾಮದಲ್ಲಿ ಅದನ್ನು ಈ ಜಾಗ ಕೂಡ ಗುರುತಿಸಿಕೊಟ್ಟೇವಿ. ಅದು ಕೂಡ ಪ್ರಾರಂಭ ಆಗಿದೆ. ಬಟ್ ಇವತ್ತು ಇದರಿಂದ ನನಗೆ ಹೆಲ್ಪ್ಲೆಸ್ ಇವತ್ತು. ಯಾಕಂದ್ರೆ ನೀನು ಯಾವುದೋ ಒಂದು ಮಾಧ್ಯಮದಲ್ಲಿ ನಾನು ನೋಡಿದೆ, ಮಾಧ್ಯಮದಲ್ಲಿ ಮಾತಾಡುವಂಥ ಟೈಮಲ್ಲಿ ಯಾರೋ ಹೇಳ್ತೀರಿ ಪತ್ನಿನ ಬಾಜು ಕರ್ಕೊಂಡು ಮಾಡ್ತಾರಂತೇಳಿ. ಏನು ಮತ್ತೆ ನಿಮ್ಮ ಯಾರು ಬಂದು ಮಾಡೋಕ್ಕೆ ಸಾಧ್ಯ ಐತಿ ಇಲ್ಲಿ? ನಾವು ಊರಾಗೆಲ್ಲ ನನ್ನ ಪತ್ನಿನ ಕುಂತು ಮಾಡ್ಬೇಕು, ಇನ್ಯಾರು ಮಾಡೋಕ್ಕೆ ಸಾಧ್ಯ ಐತಿ? ನಿಮ್ಮ ಮನೆಗೆ ಬರ್ತಾರೆ ಯಾರ ಮನೆಗೆ? ಯಾಕಂದ್ರೆ ಮಾಧ್ಯಮದವರು ಕೂಡ ಸ್ವಲ್ಪ ವಿಚಾರದಿಂದ ಮಾತಾಡುವಂಥದ್ದು ಕೂಡ ಕಲಿಬೇಕಾಗತ್ತೆ ಇವತ್ತು. ಯಾಕಂದ್ರೆ ಸುಮ್ಮನೆ ಬಾಯಿ ಬಂದಂಗೆ ಮಾತಾಡೋದಲ್ಲ. ಯಾರು ನಿಮ್ಮ ಮನೆಗೆ ಬರ್ತಾರೆ ಜನ ಕೆಲಸ ಕೇಳಕ್ಕೆ? ಯಾರು ದಾರೆ ನಿಂತು ಕೇಳ್ಬೇಕಾ ಕೆಲಸ?
ಒಂದು ಕಾಮನ್ ಸೆನ್ಸರ್ ಇಟ್ಕೊಂಡು ಮಾತಾಡೋಂಥದ್ದು ಕೂಡ ಬೇಕಾಗುತ್ತೆ. ಇವತ್ತು ನನ್ನ ಮನೆ ಬಾಗ್ಲಕ್ಕೆ ಬಂದು ನಿಂತಿರ್ತಾರೆ, ನನ್ನ ಪತ್ನಿನ ಕೆಲಸ ಮಾಡ್ಬೇಕಾಗತ್ತೆ, ನನ್ನ ಮಕ್ಕಳ ಮಾಡ್ಬೇಕಾಗುತ್ತೆ ಕೆಲಸ, ನಮ್ಮ ಮುಖಂಡರುಗಳ ಮಾಡ್ಬೇಕಾಗತ್ತೆ. ಅದನ್ನು ಒಂದು ಸ್ವಲ್ಪ ತಾವೆಲ್ಲರೂ ಗಮನದಾಗ ಇಟ್ಕೋಬೇಕಂತೇಳಿ ಭಾಳ ಕಳ್ಕಳಿಂದ ವಿನಂತಿ ಮಾಡ್ಕೊತೀನಿ ಇದು. ಯಾಕಂದ್ರೆ ನಾವು ಕಷ್ಟ ಆಗದೇವು, ಕಷ್ಟಾಗಿದ್ದವ್ರ ಮ್ಯಾಗ ಇನ್ನೊಟ್ಟು ತುಪ್ಪ ಸೂರೋದು ಅದು ಸರಿ ಅನ್ಸಂಗಿಲ್ಲ ಅನ್ನುವಂಥ ಮಾತು ಕೂಡ ಹೇಳಕ್ಕೆ ಇಷ್ಟಪಡ್ತೀನಿ. ಯಾವ ರೀತಿ ನಡೆದೈತಿ, ಏನು ನಡೆದೈತಿ ಇಡೀ ರಾಜ್ಯಕ್ಕೆ ಗೊತ್ತಿದು. ಹಿಂದೆ ಬಸವಣ್ಣನ ಕಾಲದಾಗೂ ಕೊಂಡಿ ಮಂಚಾನಗಳಿದ್ರು, ಇವತ್ತು ಅಂತ ಕೊಂಡಿ ಮಂಚನಗಳು ಅದಾರ. ಏನು ಮಾಡೋಕ್ಕಾಗಲ್ಲ, ಬಂದಿದ್ದೇನೆ ಬಸವಣ್ಣನ ಹೆಸರಿಗೆ ಅಳಕಿಲ್ಲ ಅವತ್ತು, ಬಸವಣ್ಣರ ಹೆಸರಿಗೆ ಅಳಕಿಲ್ಲ ಅವತ್ತು, ಬಸವಣ್ಣರ ಹೆಸರಿಗೆ ಅಳಕಿಲ್ಲ. ಇದನ್ನ ನೆನ್ಪಿಟ್ಕೋಬೇಕಾಗುತ್ತೆ. ಅವತ್ತು ಕೊಂಡಿ ಮಂಚನಗಳಿದ್ರು, ಇವತ್ತು ಕೊಂಡಿ ಮಂಚನಗಳಿದ್ರ. ಆ ರೀತಿ ನಾ ಮಾಡಿದ ಕೆಲಸ, ನಾ ಕೊಟ್ಟಂಥ ಸೇವೆ, ಜನರಿಗೆ ನ್ಯಾಯ ಒದಗಿಸ್ಕೊಟ್ಟಂಥದ್ದು ಇವತ್ತು ಈ ಜಿಲ್ಲೆಯ ಜನ ಯಾರೂ ಮರೆಯೋಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತು ಕೂಡ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ವಿನಯ ಕುಲಕರ್ಣಿ ಊರಾಗಿರಲ್ಲ ಅಂದರೂ ಕೂಡ ಜನ ಇವತ್ತು ನಾನು ಕಾಯ್ತಿರ್ತಾರೆ, ಇಲ್ಲಿ ಮಟ್ಟ ಬಂದು ಕಾಯ್ತಿರ್ತಾವೆ. ಅತ್ಯಂತ ಕಡೆ ಕಟ್ಟ ಕಡೆ ಮನುಷ್ಯರು ನಾನು ಬಂದು ಕಾಯ್ತಿರ್ತಾರೆ ಈ ರಾಜ್ಯದಲ್ಲಿ. ಯಾಕಂದ್ರೆ ನಾನು ಬರೀ ನಮ್ಮ ಜಿಲ್ಲೆ ಅಲ್ಲ, ಇಡೀ ರಾಜ್ಯ ನೋಡಿ ಇವತ್ತು ಇದ್ರ ಬಗ್ಗೆ ನೋಡ್ತಾ ಇದೆ. ಇವತ್ತು ಕೋರ್ಟ್ ತೀರ್ಮಾನಕ್ಕೆ ನಾವು ತಲೆ ಬಾಗ್ಲೇಬೇಕಾಗುತ್ತೆ. ಕೋರ್ಟ್ ತೀರ್ಮಾನಕ್ಕೆ ನಾ ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ದೇವ್ರು ಇರ್ತಾನೆ, ದೇವ್ರು ನೋಡ್ಕೊತಾನೆ, ಕಾಲು ಬಂತ ನೋಡ್ಕೊಳ್ಳಂತೆ. ಬಟ್ ಈ ಪರಿಸ್ಥಿತಿಯಲ್ಲಿ ದಯವಿಟ್ಟು ತಾವು ಕೂಡ ಮಾಧ್ಯಮ ಮಿತ್ರರಿಗೆ ನಾನು ಭಾಳ ಕಳ್ಕೊಂಡು ವಿನಂತಿ, ಸತ್ಯಾಸತ್ಯದ ಪರ ತೋರಿಸುವಂಥ ಕೆಲಸ ಆಗಲಿ, ಮಾಧ್ಯಮದಲ್ಲಿ ತಾವೇ ಕುತ್ಕೊಂಡು ಜಜ್ಮೆಂಟ್ ಕೊಡುವಂಥದ್ದಾಗಲಿ, ತಾವೇ ಕುತ್ಕೊಂಡು ಜಜ್ಮೆಂಟ್ ಅವರ ಕೋರ್ಟ್ ಆಗಿಬಿಟ್ಟಿರ್ತಾರಲ್ಲಿ, ಕೋರ್ಟ್ ಐತಲ್ಲಿ, ಕೋರ್ಟ್ನಾಗ ನ್ಯಾಯಾಲಯ ಐತಿ, ನ್ಯಾಯಾಲಯದಾಗ ಏನು ತೀರ್ಮಾನ ಆಗುತ್ತೆ ಆಗಿ ತೀರ್ಮಾನ. ಬಟ್ ನೀವೇ ಕುಂತ್ಕೊಂಡು ಟಿವಿಯಲ್ಲಿ ತೀರ್ಮಾನ ಕೊಡುವಂಥ ಕೆಲಸ ದಯವಿಟ್ಟು ಇನ್ನು ಬಂದ್ ಮಾಡ್ರಿ ಅಂತ ಹೇಳಿ ಭಾಳ ಕಳ್ಕೊಳ್ಳಿ ವಿನಂತಿ ಮಾಡ್ಕೊತೇನೆ. ಯಾರ ಹಿನ್ನೆಲೆ ಏನೈತಿ, ಯಾರು ಒಂದ್ಸಲ ಸೂಕ್ಷ್ಮ ನೋಡ್ರಿ, ತಮಗೆಲ್ಲ ಗುರ್ತೈತಿ. ಯಾರೋ ಒತ್ತಡಕ್ಕೆ ಮಾಡೋದು ನೀವು ಮಾಧ್ಯಮದವರು ಯಾವುದೋ ಒತ್ತಡಕ್ಕೆ ಮಾಡೋದು ಅದನ್ನು ಹಾಕ್ಬೇಡ್ರಿ ಅಂತೇಳಿ ನಾನು ಭಾಳ ಕಳ್ಕೊಳ್ಳಿ ವಿನಂತಿ. ಯಾರ್ದೋ ಒತ್ತಡಕ್ಕೆ ಮಾಡೋದು ಹಾಕುವಂಥದ್ದಾಗಲಿ, ಯಾರೋ ಚೀಲಗಳಾಗಿ ಹಾಕುವಂಥ ಕೆಲಸ ದಯವಿಟ್ಟು ಮಾಡಬೇಡ್ರಿ ಅಂತೇಳಿ ಭಾಳ ಕಳ್ಕೊಳ್ಳಿಂದ ವಿನಂತಿ ಮಾಡ್ಕೊತೇನೆ. ಕ್ಷೇತ್ರ ಜನ ನನ್ನ ಸಾಕಷ್ಟು ಇವತ್ತು ಬೆಂಬಲಕ್ಕೆ ಅದಾರ. ಯಾವ ಕ್ಷೇತ್ರ ಜನ ನನ್ನ ಕೈ ಬಿಟ್ಟಿಲ್ಲ. ಯಾಕಂದ್ರೆ ಈ ಕ್ಷೇತ್ರಕ್ಕೆ ಬರ್ದಂಗೆ ನಾನು ಇಟ್ಟರು ಕೂಡ ಈ ಕ್ಷೇತ್ರಕ್ಕೆ ಬರಕ್ಕೆ ಬಿಟ್ಟಿಲ್ಲ. ನಾ 5 ವರ್ಷ ಆತು ನಾ ಕ್ಷೇತ್ರಕ್ಕೆ ಬರಲಾರ್ದೆ. ಬರಲಿಲ್ಲ ಅಂದರೂ ಜನ ನಾ ಎಲ್ಲೋ ಕುಂತರು ಕೂಡ ನನ್ನ ಆರ್ಸ್ ಕಳಿಸಿದ್ರು. ನಾವು ಕ್ಷೇತ್ರಕ್ಕೆ ಬರ್ದಾನೆ MLA ಅದು. ಬಟ್ ಇವತ್ತು ಜನ ಸಂಪೂರ್ಣ ನನ್ನಿಂದ ಅದಾರ. ಜನ ಯಾರು ಇನ್ನು ಕಣ್ಣ ನೀರು ಹಾಕ್ತಾವ ಪಾಪ ಅಷ್ಟು. ನೀವು ನೋಡ್ತಿರಲ್ಲ, ಕಣ್ಣ ನೀರು ಹಾಕ್ತಿರ್ತಾರೆ ಅಷ್ಟು. ಈ ಪರಿಸ್ಥಿತಿ ಐತಿ ಇವತ್ತಂತ.